ನಾನ್ ಯಾರು ಗೊತ್ತಾ? ಧರ್ಮ. ಗಜೇಂದ್ರ ಗೌಡರ ಒಬ್ಬನೇ ಸುಪುತ್ರ ಧರ್ಮ. ಬಟ್ ಮಾಡುವ ಕೆಲಸಗಳೆಲ್ಲ ಅಧರ್ಮ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತಃ. ಧರ್ಮ ಸಂಸ್ಥಾಪನಾ ಕಾರ್ಯ ಸಂಭವಾಮಿ ಯುಗೆ ಯುಗೆ. ಏನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕಗಳು ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದ್ರ ಅರ್ಥ ಏನ್ ಗೊತ್ತಾ? ಸಮಾಜದಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವವಾಡ್ತಾ ಇದ್ದಾಗ, ನಮ್ಮಂತಹ ಕಾಡದನಿಗರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನೆಲ್ಲ ಮಟ್ಟ ಹಾಕ್ಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಹೀಗಿರುವಾಗ ದೇವರು ಹುಟ್ಟೋದಂದ್ರೆ ಏನು? ನಮ್ಮಂತಹ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಆ?
ಲೇ ದಾಯಾದಿ ರಾಘವ, ಅಂದು ಯಾವುದೋ ವಿಷಯಕ್ಕೆ ನನ್ನ ತಂದೆ ಗಜೇಂದ್ರ ಗೌಡರ ವಿರುದ್ಧ ವಾಗ್ವಾದ ನಡೆಸಿ ಹುಲಿಯಂತಿರುವ ಅಣ್ಣನನ್ನ ಎದುರಾಕಿಕೊಂಡು ಹೇಡಿಯಂತೆ, ಥು! ಹೇಡಿ ಅಂತ ಮನೆ ಬಿಟ್ಟು ಹೋಗಿ ಆ ನರಸಾಪುರದಲ್ಲಿ ವಾಸವಾಗಿದ್ದೀಯಲ್ಲ. ಅದರಲ್ಲೂ ಜನ್ಮ ನೀಡಿದ ಎರಡು ಮಕ್ಕಳಲ್ಲಿ ಒಬ್ಬನನ್ನ ಕೂಲಿಯವನ ತರ ವ್ಯವಸಾಯಕ್ಕೆ ಇಟ್ಟುಕೊಂಡು ಇನ್ನೊಬ್ಬನನ್ನ ಇಂಜಿನಿಯರ್ ಓದಿಸಿ ಸರಕಾರಿ ಕೆಲಸ ಗಿಟ್ಟಿಸಿಕೊಂಡು ನಮ್ಮ ಲೆವೆಲಲ್ಲೇ ಬದುಕೋ ಕನಸು ಕಾಣ್ತಾ ಇದ್ದೀಯ. ಆ ನಿನ್ನ ಕನಸಿಗೆ ಇವತ್ತೇ ಸಿಡಿಮದ್ದನ್ನಿಟ್ಟು ಸ್ಫೋಟಗೊಳಿಸೋದಕ್ಕೋಸ್ಕರನೇ ಆ ನಿನ್ನ ಇಂಜಿನಿಯರ್ ಮಗನನ್ನ ಈ ಜಾಗಕ್ಕೆ ಬರೋ ರೀತಿ ಮಾಡಿದ್ದೇನೆ. ಲೇ ರಾಘವ, ನೀನೀಗ ಎಲ್ಲಿದ್ಯೋ, ಏನ್ ಮಾಡ್ತಾ ಇದ್ಯೋ, ಯಾವ ಸುಖದ ಸಂಪತ್ತಿಗೆ ತೇಲಾಡ್ತಾ ಇದ್ಯೋ ನನಗ್ ಗೊತ್ತಿಲ್ಲ. ಆದ್ರೆ ಈ ಧರ್ಮ ಈ ಪೆಪ್ಸಿ ಎಂಬ ದ್ರವ ತುಂಬಿದ ಬಾಟಲಿಯಲ್ಲಿ ವಿಸ್ಕಿ ಎಂಬ ಆಲ್ಕೋಹಾಲ್ ಅನ್ನು ಬೆರೆಸಿದ್ದೇನೆ. ಇದನ್ನ ಆ ನಿನ್ನ ಇಂಜಿನಿಯರ್ ಮಗನಿಗೆ ಕೊಡಿಸಿ ಅವನನ್ನ ದೊಡ್ಡ ಕುಡುಕನನ್ನಾಗಿ ಮಾಡಿ ನಿನ್ನ ಕರುಳು ಬಳ್ಳಿಯೇ ಮುಂದೊಂದು ದಿನ ನಿನ್ನ ಕೊರಳಿಗೆ ಹಾವಾಗುವಂತೆ ಕುತಂತ್ರದ ಬಲೆ ಹೆಣೆದು ನಿನ್ನ ಸಂಸಾರವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಲ್ಲ ಅಂದ್ರೆ ನಾನು ಗಜೇಂದ್ರ ಗೌಡನ ಮಗ ಧರ್ಮನೇ ಅಲ್ಲ, ಧರ್ಮನೇ ಅಲ್ಲ.
ಹಲೋ ಬ್ರೋ, ಇದೇನಿದು? ನನ್ನನ್ನು ಈ ಲೊಕೇಶನ್ಗೆ ಬರ ಹೇಳಿ ನೀವು ಇಲ್ಲಿ ಒಬ್ಬರೇ ನಿಂತು ಅದೇನನ್ನೋ ಯೋಚಿಸುತ್ತಾ ಗಹಗಹಿಸಿ ನಗುತ್ತಿದ್ದೀರಲ್ಲ, ಯಾಕೆ ಬ್ರೋ?
ನೋಡು ಚೇತನ್, ಕಾರಣ ಇಲ್ಲದೆ ವಿನಾಕಾರಣ ಸಂತೋಷ ಪಟ್ಟವನಲ್ಲ ಈ ಧರ್ಮ. ಸಂತೋಷ ಪಡ್ತಾ ಇದ್ದಾನೆ ಅಂದ್ರೆ ಆದ್ರೆ ಹಿಂದೆ ಬಲವಾದ ಕಾರಣ ಇರೋದಂತೂ ಶತಸಿದ್ಧ. ಅಂದ ಹಾಗೆ ನೀನೀಗ ತಾನೇ ಊರಿಗೆ ಬಂದಿದ್ದೀಯಾ, ಇದೇ ಖುಷಿಗೆ ಬಾ, ದೊಡ್ಡದಾಗಿ ಪಾರ್ಟಿ ಮಾಡೋಣ ಅಂತೆ.
ಏನ್ ಬ್ರೋ, ಪಾರ್ಟಿನ? ನೋಡ್ ಬ್ರೋ, ನಾನು ನಿಮ್ಮ ಚಿಕ್ಕಪ್ಪನ ಮಗ ಅನ್ನೋದಕ್ಕೋಸ್ಕರ ನೀವು ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿಗೆ ತುಂಬಾ thanks bro. ಆದರೆ ಆ ವಿಷಯಕ್ಕೋಸ್ಕರ ಈ ಪಾರ್ಟಿ ಗೀರ್ಟಿ ಅಂದ್ರೆ ನಂಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ bro. I am sorry bro, sorry.
ಅಲ್ಲಪ್ಪ, ನೀನ್ ಇಷ್ಟೆಲ್ಲ ಓದ್ಕೊಂಡು ಒಳ್ಳೆ ನಾಲೆಜ್ ಇಲ್ದೇ ಇರೋ ತರ ಮಾತಾಡ್ತಾ ಇದೆಯಲ್ಲ, ಓಹೋ, ಪಾರ್ಟಿ ಅಂದ್ರೆ ತಾವೇನ್ ಅನ್ಕೊಂಡ್ರು? ಸಾರಾಯಿ, ಗಾಂಜಾ, ಸಿಗರೇಟು ಪಾರ್ಟಿ ಅನ್ಕೊಂಡ್ಯಾ? ಛೆ ಛೆ, ಅದೆಲ್ಲ ನನಗೂ ಅಭ್ಯಾಸ ಇಲ್ಲಪ್ಪ. ಆ ಸಾರಾಯಿ, ಗಾಂಜಾ, ಸಿಗರೇಟು ಸೇದೋರನ್ನ ನೋಡಿದ್ರೆ ಥೂ, ನನ್ನ ಮೈಯೆಲ್ಲ ಉರ್ದೋಗತ್ತೆ. ಅಂತದ್ರಲ್ಲಿ ನಿನ್ನಂತ ಒಳ್ಳೆ ವ್ಯಕ್ತಿಗೆ ನಾನು ಸರಾಯಿ ಎಲ್ಲ ಕುಡಿಸಿ ಕುಡುಕನನ್ನಾಗಿ ಮಾಡಿದ್ರೆ ಆ ದೇವ್ರು ನನ್ನ ಸುಮ್ಮನೆ ಬಿಡ್ತಾನೇನಪ್ಪ? ಒಂದು ವೇಳೆ ಆ ದೇವ್ರೇ ನನ್ನನ್ನ ಸುಮ್ಮನೆ ಬಿಟ್ರು, ನಿಮ್ಮ ಅಪ್ಪ ನನ್ನನ್ನ ಸುಮ್ಮನೆ ಬಿಡ್ತಾನ? ಸಾಯಿಸ್ಬಿಡ್ತಾನೆ. ಅದಕ್ಕೆ
ಅದಕ್ಕೆ ಏನ್ ಹೇಳಿ ಬ್ರೋ, ಏನ್ ಹೇಳಿ?
ನೋಡು, ನಮ್ಮ ಕುಟುಂಬದಲ್ಲಿ ಇಲ್ಲಿವರೆಗೂ ನಿನ್ನಷ್ಟು ಓದ್ದೋರು ಯಾರೂ ಇಲ್ಲ. ನಿನ್ನಷ್ಟು ಯಾಕೆ, ಹಾ ಇಂಜಿನಿಯರ್ ಪದವಿ ಪಡೆಯೋ ಹಂತಕ್ಕೂ ಯಾರು ಹೋದವರಲ್ಲ. ಅಂಥದ್ರಲ್ಲಿ ನೀನ್ ಹಾಗೋ ಹೀಗೋ ಮಾಡ್ಕೊಂಡು ಇಂಜಿನಿಯರ್ ಓದ್ಕೊಂಡು ಬಂದಿದ್ದೀಯ. ಇದೇ ಖುಷಿಗೆ ದೊಡ್ಡದಾಗಿ ಪಾರ್ಟಿ ಬೇಡ ಅಂದ್ರೆ ಬೇಡ. ನೋಡು, ನನ್ನ ಹತ್ರ ಈ ಜ್ಯೂಸ್ ಇದೆ, ಇದನ್ನೇ ಪಾರ್ಟಿ ಅಂತ ತಿಳ್ಕೊ. ಏನಂತೀಯ?
ನೋಡ್ ಬ್ರೋ, ಈ ಸಂದರ್ಭಕ್ಕೆ ನಮ್ಮ ನಿಮ್ಮ ಈ ಪ್ರೀತಿಗಿಂತ ಈ ಡ್ರಿಂಕ್ಸ್ ಗಿಂಕ್ಸ್ನ ಅವಶ್ಯಕತೆ ಇದೆಯಾ ಹೇಳಿ?
ನೋಡು, ನೀನ್ ನನ್ನ ಒಡ ಹುಟ್ಟಿದವನು ಅಲ್ದಾಗಿರ್ಬೋದು, ಆದ್ರೆ ಒಡ ಹುಟ್ಟಿದವನಕ್ಕಿಂತ ಹೆಚ್ಚು ಚೇತನ್. ನನ್ನ ಖುಷಿಗಾದ್ರೂ ನೀನ್ ಇದನ್ನ ಕುಡಿಲೇಬೇಕು.
ಬ್ರೋ, ಸರಿ ಆಯ್ತಪ್ಪ. ಈ ಹೇಳಿದ್ರ ಮೇಲೆ ನಾನೇನಾದ್ರೂ ಈ ಕೋಲ್ಡ್ ಡ್ರಿಂಕ್ಸ್ ಕುಡಿಲಿಲ್ಲ ಅಂದ್ರೆ ನಿನ್ನ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ ಅನ್ನೋ ವಿಷಯ ನನಗೆ ಚೆನ್ನಾಗಿ ಗೊತ್ತು ಬ್ರೋ. ಕೊಡು ಬ್ರೋ, ಕೊಡು.
ಏ ಚೇತನ್, ನೀನೀಗ ಕುಡಿತಾ ಇರೋದು ಮಾಮೂಲಿ ಜ್ಯೂಸ್ ಅಲ್ಲ, ಈ ಧರ್ಮ ಬೆರೆಸಿದ ಕುತಂತ್ರದ ಸೂರಪಾನ. ನೋಡು, ನಿನ್ನನ್ನ ಗಾಢವಾಗಿ ಉಪಯೋಗಿಸ್ಕೊಂಡು ನಿನ್ನ ಫ್ಯಾಮಿಲಿ ಜೊತೆ ಹೇಗೆ ಹಾವು ಏಣಿ ಆಡ್ತೀನಿ ಅಂತ ಕಾಯ್ತಾ ಇರೋ ಚೇತನ್, ಕಾಯ್ತಾ ಇರೋ.
ಏ ಬ್ರೋ, ಬ್ರೋ, ಹೇ ಬ್ರೋ, ನೀವು ಹೇಳಿದಿರಿ ಅಂತ ಈ ಬಾಟಲಿನಲ್ಲಿರುವ ಕೋಲ್ಡ್ ಡ್ರಿಂಕ್ಸ್ ಅನ್ನೇನೋ ನಾನೀಗ ಕುಡಿದಿದ್ದೀನಿ, ಕರೆಕ್ಟ್?
ಕರೆಕ್ಟ್.
ಬಟ್ ಇದನ್ನ ಕುಡಿಯುತ್ತಿದ್ದಂತೆ ಬ್ರೋ ನನ್ನ ಮೈಯೆಲ್ಲ ಮತ್ತೇರಿ ಏನೋ ಒಂಥರ ಮಜಾ ಬರಹತ್ತಿದೆ ಬ್ರೋ.
ಹಾ.
ಬ್ರೋ, ಈ ಬಾಟಲಿನಲ್ಲಿ ಇನ್ನೂ ಅರ್ಧ ಕೋಲ್ಡ್ ಡ್ರಿಂಕ್ಸ್ ಮಿಕ್ಕಿದೆ ಬ್ರೋ.
ಹಾ.
ಇದು ನಿಮ್ಗೇನಾದ್ರೂ ಬೇಕಾ? ಇಲ್ಲ ಇದನ್ನು ಪೂರ್ತಿ ನಾನೇ ಕುಡಿಯಲ್ಲ. ಹೇಳಿ ಬ್ರೋ, ಹೇಳಿ.
ಕುಡಿ ಬ್ರೋ, ಕುಡಿ. ನಿನಗಿಲ್ದೆ ಇರೋದ ನನಗೂ ಬೇಕಾಗಿರೋದು ಅದೇ ಅಲ್ವಾ ಚೇತನ್?
ಬ್ರೋ, ಏ ಬ್ರೋ, ಇದನ್ನ ಕುಡಿಯುತ್ತಿದ್ದಂತೆ ನನಗೊಂದು ವಿಷಯ ಜ್ಞಾಪಕಕ್ಕೆ ಬಂತು ಬ್ರೋ. ಅದೇನಂತಂದ್ರೆ, ಪಕ್ಕದ ಊರಿನಲ್ಲಿ ನಮ್ಮ ಕಾಳಿಂಗ ಮಾವ ಇದ್ದಾರಲ್ಲ, ಅವರ ಒಬ್ಬಳೇ ಒಬ್ಬಳ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡುವುದು ಅಂತ ಕಾಳಿಂಗ ಮಾವ ನಮ್ಮ ಅಮ್ಮನ ಹತ್ರ ಹೇಳ್ತಿದ್ರಂತೆ ಬ್ರೋ. ಅದಕ್ಕೆ.
ಏನು, ನೀನು ಕಾಳಿಂಗನ ಮಗಳು ಅರ್ಪಿತಾಳನ ಮದುವೆ ಆಗ್ತಾ ಇದೀಯಾ? ವಾ, ಇಬ್ಬರ ಜೋಡಿ ಅಂತೂ ಮೇಡ್ ಫಾರ್ ಈಚ್ ಅದರ್. ಜಮಾಯಿಸು ಜಮಾಯಿಸು ಚೇತನ್, ಜಮಾಯಿಸು. ಚೇತನ್, ಅರ್ಪಿತಾ, ವಾ. ಲೇ ಚೇತನ್, ಈ ಭೂಮಿ ಮೇಲೆ ಅರ್ಪಿತಾ ಅನ್ನೋ ಒಂದು ಹೆಣ್ಣು ಹುಟ್ಟಿರೋದೇ ಈ ಧರ್ಮನಿಗೋಸ್ಕರ. ಆ ಕಾಳಿಂಗ ಮಾವ ಮತ್ತೆ ನಿನ್ನ ತಾಯಿ ನಿಮ್ಮಿಬ್ಬರ ಮಾತುಕತೆಯನ್ನ ಮಾತಾಡಿರೋದು ನನಗೆ ಮುಂಚೆ ತಿಳಿದಿದ್ದೆ. ನಿನ್ನನ್ನ ಈ ಜಾಗಕ್ಕೆ ಬರೋ ರೀತಿ ಮಾಡಿದ್ದು, ನಿನ್ನನ್ನ ದೊಡ್ಡ ಕುಡುಕನನ್ನಾಗಿ ಮಾಡಿ ಅವಳ ಮುಂದೆ ನಿಲ್ಲಿಸಿ ನಿನ್ನ ಮರ್ಯಾದೆ ಎಂಬುದರ ವಸ್ತ್ರಾಭರಣ ಮಾಡಿ ನಿನಗೆ ಆ ಅರ್ಪಿತ ಈ ಜನ್ಮದಲ್ಲಲ್ಲ, ಮುಂದೆ ಬರೋ ಏಳೇಳು ಜನ್ಮದಲ್ಲಿಯೂ ಅವಳು ನಿನಗೆ ಸಿಗದೆ ಇರೋ ತರ ನಾನು ನೋಡ್ಕೊಳ್ತೀನಿ. ಇದೊಂದು ವಿಷಯದಲ್ಲಿ ಮಾತ್ರ no compromise brother, no compromise.
Bro, ಏ ಬ್ರೋ, ಇದೇನಿದು? ನಾನು ಅರ್ಪಿತಳ ವಿಷಯ ನಿಮ್ಮೊಡನೆ ಮಾತನಾಡಿದ ಕೂಡಲೇ ನೀವು ಅದೇನನ್ನೋ ಯೋಚನೆ ಮಾಡುತ್ತಾ ಗಾಢವಾಗಿ ಯೋಚನೆ ಮಾಡ್ತಿದ್ದೀರ ಬ್ರೋ. ಹಾಗಿದ್ರೆ ಅರ್ಪಿತಳನ್ನು ನಾನು ಮದುವೆ ಮಾಡಿಕೊಳ್ಳುವುದು ನಿಮಗೂ ಕೂಡ ಇಷ್ಟನಾ? ಹೇಳಿ ಬ್ರೋ, ಹೇಳಿ.
ನೋಡು ಚೇತನ್, ಇಷ್ಟನೋ ಕಷ್ಟನೋ ಹೋಗ್ತಾ ಹೋಗ್ತಾ ಮುಂದೆ ನಿನಗೆ ಎಲ್ಲ ಗೊತ್ತಾಗತ್ತೆ. ನೋಡು, ಇಂಥ ವಿಷಯ ಎಲ್ಲ ಈ ರೀತಿ ಜಾಗದಲ್ಲಿ ಮಾತಾಡಬಾರ್ದು. ಬಾ, ಎಲ್ಲಾದ್ರೂ ಕೂತ್ಕೊಂಡು ಹೋಗಿ ಮಾತಾಡೋಣವಂತೆ.
ಏಯ್ ಮಿಸ್ಟರ್, ಅಲ್ಲೇನ್ ಮಾಡ್ತಾ ಇದ್ದೀರಿ? ಹಾ, ಯಾರು ನೀವು?
ಅಲ್ಲಪ್ಪ, ಏನ್ ಮಾಡ್ತಾ ಇದೀವಿ ಅಂದ್ರೆ ಕಷ್ಟ ಸುಖ ಮಾತಾಡ್ತಾ ಇದೀವಿ ಸರ್. ಅದಕ್ಕೂ ನಿಮ್ ಪರ್ಮಿಷನ್ ತಗೊಳ್ಬೇಕಾ?
ಅಲ್ಲ, ಏನು ತಲಾಟೆ ಮಾಡ್ತಾ ಇದ್ದೀರಾ? ನಿಮಗೆ ಕಷ್ಟ ಸುಖ ಮಾತಾಡಲಿಕ್ಕೆ ಈ ಊರಿನಲ್ಲಿ ಹಲವಾರು ಪಾರ್ಕ್ಗಳಿವೆ, ಅಲ್ಲದೆ ಹಲವಾರು ಮಠ ಮಂದಿರಗಳಿವೆ. ಬಟ್ ಅವುಗಳನ್ನು ಬಿಟ್ಟು ಈ ಕಳ್ಳರು ಓಡಾಡುವ ಪ್ರದೇಶದಲ್ಲಿ ಏನ್ ಮಾಡ್ತಾ ಇದ್ದೀರಿ? ಹಾ?
ಅಲ್ಲಪ್ಪ, ಏನ್ ಮಾಡ್ತಾ ಇದೀವ?
ನೋಡಿ, ನೀವು ಮಾತಾಡ್ತಾ ಇರೋದು ನೋಡಿದ್ರೆ ನೀವು ಹುಡ್ಕೊಂಡು ಬಂದಿರೋ ಯಾವನೋ ನಿಮ್ ಕಣ್ಣಿಗೆ ಮಣ್ಣೆರ್ಚಿ ತಪ್ಸ್ಕೊಂಡು ಹೋಗಿರ್ಬೇಕು. ಅದಕ್ಕೆ ಅವನಲ್ಲಿರೋ ಸಿಟ್ಟನ್ನೆಲ್ಲ ನಮ್ಮಲ್ಲಿ ತೀರ್ಸ್ತಾ ಇದ್ದೀರಲ್ಲ. ನೋಡಿ ಸರ್, ಇದು ನಮ್ಮ ಏರಿಯಾ. ಇಲ್ಲಿ ನಮಗೆ ಹೇಗಿರ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ನೀವು ನಮ್ಮ ವಿಷಯಕ್ಕೆ ಬರ್ದೆ ತೆಪ್ಪಗಿದ್ರೆ ನಿಮಗೆ ಒಳ್ಳೇದು ಸರ್, ತುಂಬಾ ಒಳ್ಳೇದು.
ಏ ಮಿಸ್ಟರ್, ಏನ್ ದಿಮಾಕ್ ಮಾಡ್ತಾ ಇದ್ಯಾ? ಅದು ಈ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಎದುರು? ನೋಡು, ಈ ಏರಿಯಾ ಇವತ್ತು ನಿಮ್ಮದಾಗಿರ್ಬೋದು, ಬಟ್ ಇಂಥ ಏರಿಯಾದಲ್ಲಿ ಏನಾದರೂ ಅಹಿತಕರ ಘಟನೆ ನಡೆದರೆ ಮೊದಲು ಎನ್ಕ್ವೈರಿ ಬರುವುದು ನಮ್ಮ ಪೊಲೀಸ್ನವರ ಹಕ್ಕು ಕಣೋ. ಅದಕ್ಕೆ
ಅದಕ್ಕೆ ಇನ್ಸ್ಪೆಕ್ಟರ್, ಅದಕ್ಕೆ ನೀವು ಹೇಳ್ತೀರಾ ಅದನ್ನ? ಇನ್ಸ್ಪೆಕ್ಟರ್, ಇವ್ರು ಯಾರಂತ ಗೊತ್ತೇನ್ರಿ? ಗಜೇಂದ್ರ ಗೌಡರ ಮಗ ಧರ್ಮ. ಹೌದು, ನಾನು ಯಾರಂತ ಗೊತ್ತೇನ್ರಿ? ಈ ಊರಿನ ಆಗರ್ಭ ಶ್ರೀಮಂತ ರಾಘವರ ಎರಡನೆಯ ಮಗ ಚೇತನ್. ಎಷ್ಟಕ್ಕೂ ನಾನು ಬ್ರೋ ಮಾತನಾಡುತ್ತಿರ್ಬೇಕಿದ್ರೆ ನೀವು ಬಂದು ನಮಗೆ ಏಕಾಏಕಿ ತೊಂದರೆ ಕೊಡ್ತಾ ಇದ್ದೀರಾ ಅಂದ್ರೆ ಇವತ್ತು ನಮ್ಗೆ ಟೈಮ್ ಯಾಕೋ ಸರಿಯಾಗಿಲ್ಲ ಅನ್ಸುತ್ತೆ ಇನ್ಸ್ಪೆಕ್ಟರ್ ಕೀರ್ತಿರಾಜ್.
ಏ ಮಿಸ್ಟರ್, ಮಿಸ್ಟರ್, ನೀವು ಯಾರ ಮಗನಾದ್ರೂ ನನಗೇನ್ರಿ, ನನಗೆ ಎಲ್ಲ ಗೊತ್ತು.
ಟೈಮ್ ಸರಿಯಾಗಿಲ್ಲ ಅನ್ಸುತ್ತೆ.
ಆ ಈ ವೇಳೆಯಲ್ಲಿ ಈ ಏರಿಯಾ ನಿಮ್ಮದಾಗಿರಬಹುದು, ಆದರೆ ಮೊನ್ನೆ ನಡೆದ ಘಟನೆ ಗೊತ್ತಲ್ಲ? ಛೇ, ನಿಮ್ಮಂಥ ಮೂರ್ಖರ ಹತ್ರ ಹೇಳಿದ್ರೆ ಏನು ಪ್ರಯೋಜನ? ಆ ನಿಮ್ಮಂಥವರಿಂದ ಇಂಥ ಕೆಲಸಗಳನ್ನು ಮಾಡಿ ನಿಮ್ಮ ಖಜಾನೆಯನ್ನು ತುಂಬಿಸ್ಕೊಳ್ತಿದ್ದಾರಲ್ಲ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು, ನಾಚಿಕೆ.
ಏ? ಏನ್ರಿ ಹೇಳ್ತಾ ಇದ್ದೀರಾ? ಹ? ಅದ್ ಯಾವನೋ ಈ ಜಾಗದಲ್ಲಿ ಅದ್ ಯಾವತ್ತೋ ಏನೋ ಮಾಡ್ದ ಅಂತ ನಮ್ ಮುಂದೆ ಬಂದು ಪುಂಗ್ತಾ ಇದ್ದೀರಲ್ಲ, ಅದಕ್ಕೂ ನಮಗೂ ಏನ್ರಿ ಸಂಬಂಧ? ಏನ್ ಸಂಬಂಧ ಅಂತ?
ಆಹಾ, ವಯಸ್ಸು ರೇಸ್ ಮಾಡ್ಬೇಡು ತಮ್ಮ. ಇದು ಸಂಬಂಧ <laughs> ಇದೆ ನೋಡು, ಸಂಬಂಧ. ಇವತ್ತು ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ನನ್ನ ಹತ್ರ ಯಾವುದೇ ದಾಖಲೆ ಪುರಾವೆಗಳಿಲ್ಲ. ಬಟ್ ಜ್ಞಾಪಕ ಇರಲಿ, ಇನ್ನೊಮ್ಮೆ ಇದೇ ಸ್ಥಳದಲ್ಲಿ ಆ ದಾಖಲೆಯೊಂದಿಗೆ ನಿಮ್ಮನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ಮುದ್ದೆ ಮುರಿ ಹಾಗೆ ಮಾಡಲಿಲ್ಲ, ನನ್ನ ಹೆಸರು ಕೀರ್ತಿರಾಜನೇ ಅಲ್ಲ. ನೋಡ್ತಾ ಇರಿ, ಇದೇ ವೇಳೆಯಲ್ಲಿ ನಿಮ್ಮೆಲ್ಲರನ್ನು ಒಂದು ಕೈ ನೋಡ್ತೀನಿ.
ಬ್ರೋ, ಏ ಬ್ರೋ, ಆ ಇನ್ಸ್ಪೆಕ್ಟರ್ ಕೀರ್ತಿರಾಜ್ ಈ ರೀತಿ ಹೇಳಿ ಹೋಗಿರುವುದನ್ನು ನೋಡಿದರೆ ಯಾವುದೋ ವಿಷಯ ನಮ್ಮ ಬುಡಕ್ಕೆ ಬರುವಂತಿದೆ ಬ್ರೋ. ಯಾವುದಕ್ಕೂ ನಾವು ತುಂಬಾ ಹುಷಾರಾಗಿರ್ಬೇಕು.
ಬರ್ಲಿ ಬಿಡು ಬ್ರೋ, ನಿನ್ ಹಿಂದೆ ನಾನಿದ್ದೀನಲ್ವಾ, ನೀನ್ ಯಾಕೆ ಟೆನ್ಷನ್ ಮಾಡ್ಕೊತೀಯ? ನಡಿ ಹೋಗೋಣ.
ಸರಿ ಬ್ರೋ, ಸರಿ.